ವೇಮಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆ ಹಿನ್ನೆಲೆಯಲ್ಲಿ ಆಮ್ ಆದ್ಮಿ ಪಾರ್ಟಿಯಿಂದ ಜನಜಾಗೃತಿ ಜಾಥಾ ಮೂಲಕ ಪಕ್ಷ ಸಂಘಟನೆ ಲೋಹಿತ್ ಕುಮಾರ್ ಹನುಮಾಪುರ. ಭ್ರಷ್ಟಾಚಾರ ಮುಕ್ತ ರಾಜಕಾರಣ ಮಾಡಲು ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ರಾಜಕೀಯ ಪ್ರವೇಶ ಮಾಡುವುದಲ್ಲದೆ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕು ಎಂದು ಆಮ್ ಆದ್ಮಿ ಪಾರ್ಟಿ ಜನಸಾಮಾನ್ಯರಿಗೂ ಮುಕ್ತ ಅವಕಾಶ ಕಲ್ಪಿಸುವ ಸಂಕಲ್ಪ ಹೊಂದಿರುವುದರಿಂದ ಆಮ್ ಆದ್ಮಿ ಪಾರ್ಟಿಯನ್ನು ಬೆಂಬಲಿಸುವಂತೆ ಆಮ್ ಆದ್ಮಿ ಪಾರ್ಟಿಯ ಯುವ ಘಟಕದ ರಾಜ್ಯಾಧ್ಯಕ್ಷ ಲೋಹಿತ್ ಕುಮಾರ್ ಹನುಮಾಪುರ ಕರೆ ನೀಡಿದರು. ಪಟ್ಟಣದಲ್ಲಿ ಪಕ್ಷದ ಕಚೇರಿ ಉದ್ಘಾಟನೆ ನಂತರ ಮಾಧ್ಯಮಗಳೊಂದಿಗೆ ಅವರು ಮಾತನಾಡಿ, ವೇಮಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಯ ಹದಿನೇಳು ವಾರ್ಡ್ಗಳಲ್ಲಿ ಆಮ್ ಆದ್ಮಿ ಪಾರ್ಟಿಯಿಂದ ಸ್ಪರ್ಧೆ ಮಾಡಲು ಅನೇಕರು ಮುಂದೆ ಬಂದಿದ್ದು, ಆಸಕ್ತಿ ಹಾಗೂ ಅರ್ಹತೆ ಇರುವ ಜನಸಾಮಾನ್ಯರು ಸ್ಪರ್ಧೆ ಮಾಡಲು ನಮ್ಮ ಪಕ್ಷ ಅನುವು ಮಾಡಿಕೊಡುತ್ತದೆ ಎಂದು ತಿಳಿಸಿದರು. ರಾಜ್ಯದಲ್ಲಿ ನಡೆಯುವ ಮುಂದಿನ ಎಲ್ಲ ಚುನಾವಣೆಗಳಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಮುಖ್ಯಮಂತ್ರಿ ಚಂದ್ರು ಹಾಗೂ ಕಾರ್ಯಾಧ್ಯಕ್ಷರಾದ ಸೀತಾರಾಮ್ ಗುಂಡಪ್ಪರವರುಗಳ ನೇತೃತ್ವದಲ್ಲಿ ಪಕ್ಷದ ಅಭ್ಯರ್ಥಿಗಳು ಚುನಾವಣೆ ಎದುರಿಸಲಿದ್ದು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷ ಸೇರುವ ಮೂಲಕ ಬೆಂಬಲಿಸಬೇಕೆಂದು ಕೋರಿದರು. ವೇಮಗಲ್ ಪಟ್ಟಣದಲ್ಲಿ ನಡೆಸಬೇಕಾಗಿದ್ದ ಬೈಕ್ ರ್ಯಾಲಿಯನ್ನು ಮಳೆ ಕಾರಣ ರದ್ದುಪಡಿಸಿ ಕೇವಲ ಜಾಥಾ ಮೂಲಕ ಪಕ್ಷದ ಪ್ರಚಾರ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ವಾರ್ಡ್ ಸಭೆಗಳನ್ನು ನಡೆಸಿ ಅಭ್ಯರ್ಥಿಗಳ ಆಯ್ಕೆ ಮಾಡಲಾಗುವುದೆಂದು ಹೇಳಿದರು. ಈ ಸಂದರ್ಭದಲ್ಲಿ ಪಕ್ಷದ ಯುವ ಪದಾಧಿಕಾರಿಗಳಾದ ಉಮೇಶ್ ಗೌಡ, ಜನಾರ್ದನ್ ರಾವ್, ಸೋಮೇಶ್ವರ್ ಮುಂತಾದವರು ಹಾಜರಿದ್ದರು.
ಚುನಾವಣೆ ಏನು ಸ್ಥಳೀಯ ಚುನಾವಣೆ ನಡೀತಿದೆಯೋ ಜನಜಾಗೃತಿಯನ್ನ ಮಾಡೋಕ್ಕೋಸ್ಕರ ನಾವು ಆಮ್ ಆದ್ಮಿ ಪಕ್ಷ ಇವತ್ತು ಬಂದಿದ್ದೀವಿ. ಅದರಲ್ಲೂ ಯುವಕರು, ಯುವ ನಾನು ರಾಜ್ಯಾಧ್ಯಕ್ಷನಾಗಿರುವ ಯುವ ಘಟಕಕ್ಕೆ ಯುವಕರನ್ನ ಮತದಾನಕ್ಕೆ ಬರೇ ಮತದಾನ ಮಾಡೋದು ಬೇಡ, ಚುನಾವಣೆಗೂ ಕೂಡ ಸ್ಪರ್ಧಿಸಿ ಅಂತ ಹೇಳಿ ನಮ್ಮ ಕೂಗು. ಹಾಗಾಗಿ ಕೋಲಾರದಲ್ಲಿ ಇವತ್ತು ಅಪರ ಪ್ರಚಾರ ಮಾಡಿದ್ವಿ. ನಮ್ಮ ಮುಖ್ಯಮಂತ್ರಿ ಚಂದ್ರು ಇರ್ಬೋದು, ಅಥವಾ ಸೀತಾರಾಮರವರು ಮತ್ತು ಸ್ಥಳೀಯ ಆ ನಾಯಕರಿರ್ಬೋದು, ಎಲ್ಲರೂ ಕೂಡ ಇವತ್ತು ನಮ್ಮ ಜೊತೆ ಜೊತೆ ಸೇರ್ಕೊಂಡು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೋಲಾರದಲ್ಲೂ ಕೂಡ ಎಲ್ಲಾ ಚುನಾವಣೆಯಲ್ಲೂ, ಅಂದ್ರೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಎಲ್ಲರೂ ಕೂಡ ಸ್ಪರ್ಧೆ ಮಾಡೋಕ್ಕೋಸ್ಕರ ಈ ಒಂದು ಸಂಘಟನೆ ಮಾಡ್ತಾ ಇದೀವಿ. ದಯಮಾಡಿ ಕೋಲಾರ ಜನತೆ ನಾನು ಕೇಳೋದೇನು ಅಂದ್ರೆ, ಯಾರ್ಯಾರಿದ್ದೀರೋ ತಾವು ಬರೇ ಮತದಾನ ಮಾಡೋದಂತದಲ್ಲ, ತಾವು ಕೂಡ ಆ ಚುನಾಯಿತ ಪ್ರತಿನಿಧಿಗಳಾಗ್ಬೋದು, ತಾವು ಕೂಡ ಕಾರ್ಪೊರೇಟರ್ಗಳಾಗ್ಬೋದು, ತಾವು ಕೂಡ ಜಿಲ್ಲಾ ಪಂಚಾಯತ್ ಮೆಂಬರ್ಗಳಾಗ್ಬೋದು. ಇದು ನಿಮ್ಮ ಪಕ್ಷ, ದಯಮಾಡಿ ಎಲ್ಲರೂ ಬನ್ನಿ. ಯಾರ್ಯಾರಿಗೆ ಅರ್ಹತೆ ಇರುತ್ತೋ, ಒಳ್ಳೆ ರೀತಿಯಲ್ಲಿ ಯಾರು ಒಂದು ರಾಜ್ಯವನ್ನ ನಡೆಸ್ತಾರೋ ಅಂಥವ್ರಿಗೆ ಆಮ್ ಆದ್ಮಿಯಲ್ಲಿ ನಮ್ಗೆ ಅವಕಾಶವನ್ನು ಕೊಡ್ತಾ ಇದೀವಿ. ಈಗಾಗಲೇ ವೇಮಗಲ್ ಚುನಾವಣೆಯಲ್ಲಿ ಹಲವಾರು ಜನರು ನಾವು ನಾವು ಸ್ಪರ್ಧಿಸ್ತೀವಿ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಇನ್ನೂ ಹಲವಾರು ಜನ ಬನ್ನಿ ಅಂತ ಕೇಳೋದು ನಾನು. Thank you ಎಲ್ರಿಗೂ ನಮಸ್ಕಾರ. ಕೋಲಾರ ಜನತೆ ಆಶೀರ್ವಾದ ಆಮ್ ಆದ್ಮಿ ಪಕ್ಷಕ್ಕೆ ಸದಾ ಇರಲಿ.